ಅಲ್ಲ, ಈ ಈ- ಇದು ತಂಬೂರಿ ಎಲ್ಲ ನೀವು?
ಈಗಲ್ಲ, ನಮ್ಮ ತಾತನ ಕಾಲ ಅವಾಗಿಂದನು ಭಗವಂತ ಕೊಟ್ಟಿರೋದು.
ಹಾ. ಹಾ, ಓಕೆ. ಹಾ ಹಾ
ಮನೆ ಮಾಡಬಾರ್ದು, ದರಿದ್ರ ಬರ್ತದೆ.
ಹಾ.
ನೀನು ಮಾಡು ಬಿಡು, ಮೂರು ಮನೆ ಗೋವಿಂದನು ಅವನು.
ಹ್ಮ್.
ಆ ಪರಮಾತ್ಮ ಅವನೇ ದೃಷ್ಟಿ ಮಾಡೋದು, ನೀನು ಒಳ್ಳೇದು ಮಾಡೋದು ಅವನು.
ಹಾ.
ಇವನು ಈ ದೃಷ್ಟಿ ನೋಡ್ಬಿಟ್ಟಂದ್ರೆ ಸಾಕು, ದೇವರೇ ನೀನು.
ಹ್ಮ್. ಇನ್ನೊಂದು, ಈಗ ನೀವು ಡೈಲಿ ಎಷ್ಟು ಸಂಪಾದನೆ?
ಅದು ಹೇಳಕ್ಕಾಗಲ್ಲ.
ಅದು ಹೇಳಕ್ಕಾಗಲ್ಲ.
ದಿವಸ ಏ ಒಂದೇ ಆಗ್ತದೋ ಇಲ್ಲ ಬೀಳಲಿ ಇಲ್ವೋ ಅದು ನಾವು ಹೇಳಲ್ಲ.
ಹಾ ಹಾ.
ಭಗವಂತ ಅವ್ನು ಕೊಟ್ಟಿದ್ದನ್ನ ಮಾಡ್ಬೇಕು.
ಕೇಳ್ತಾ ಹಾಡು ಹೇಳ್ತಾ ಸ್ವಲ್ಪ ಖುಷಿಯಿಂದ ಇದಿರ್ತೀರ. ಹೆಂಗೆ ಈಗ ಮನ್ಸು ಖುಷಿಯಾಗಿ ಇರ್ತೀರಲ್ಲ, ಯಾವ ರೀತಿ? ಕೆಲವರೆಲ್ಲ ಈಗ ತುಂಬಾ ಬೇಜಾರಲ್ಲಿ ಇರ್ತಾರೆ.
ಇಲ್ಲ ಇಲ್ಲ, ಪಕ್ಕ ದೇವ್ರಿದು.
ಹಾ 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 ಹಾ.
ನೀನೆಲ್ಲನ ಹೋಗು, ಅವನು ಕೊಟ್ಟಿರ್ತಾನೆ. ಯಾವನೋ ಲೆಕ್ಕ ಹಾಕೋದಲ್ಲ. ಒಂದಿನ ಐನೂರು ಆಗ್ತದೆ, ಒಂದಿನ ನಾನ್ನೂರು ಆಗ್ತದೆ, ಒಂದಿನ ಬರೀ ಕೈಗೆ ಹೋಗ್ಬೋದು.
ಹ್ಮ್ ಹ್ಮ್.
ಬರೀ ಕೈಗೆ ಅಂತ ಹೋಗಲ್ಲ ಬಿಡು. ಯಾವ್ದಾದ್ರು ಹಿಂಗೆ ಮಾಡ್ಕೊಂಡು ಒಂದು ಊಟನ ಯಾವ್ದಾದ್ರು ಮಾಡೇ ಮಾಡ್ತಾರೆ.
ಏನಾದ್ರೂ ಒಂದು ಕೊಡ್ತಾನೆ ದೇವ್ರು. ಹಾ
ಆ ಜಗದೀಶ ಅವನು ಬರೀ ಕೈ ಕಳ್ಸಲ್ಲ.
ಹಾ ಹಾ
ಆದ್ರೆ ನಾವು ಕರೆಕ್ಟಾಗಿರ್ಬೇಕು. ಮಾತು ಕತೆ, ಹೋಗೋದು ಬರೋದು, ಈ ಸಿ ಸುಡಾಸೋದು ಅವೆಲ್ಲ ಇರಬಾರ್ದು.
ಹಾ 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 ಹಾ.
ಸಿದ್ಧ ಪಕ್ಕ ದೇವರು.
ಅದು ನಾನ್ ವೆಜ್ ಗಿನ್ ವೆಜ್ ಎಲ್ಲ ಏನು ಮುಟ್ಟ?
ಆವಾಗ ಅವೆಲ್ಲ ಬಿಟ್ಟಿಡ್ಬೇಕು, ಅವೆಲ್ಲ ಮನ್ಸಿನಾಗ ಇರಬಾರ್ದು.
ಹಾ. ಹ್ಮ್ ಹ್ಮ್
ಪಕ್ಕ ದೇವ್ರು ಇದ್ದಂಗಿದ್ರೆ ನಿಮ್ಗೆ ಏನು ಬೇಕು, ಎಲ್ಲಿಗಾನ ಹೋಗು, ಏನು ಒಂದ್ ಕಡೆ ಇರ್ತೀವ.
ಹ್ಮ್. ಸರಿ. ಆ, ಅಷ್ಟು ದೂರದಿಂದ ಬಂದಿದ್ದೀರಲ್ಲ.
ಕರ್ಕೊಂಬಂದು ನೀನೇ ಬಿಡ್ತೀಯ ಇಲ್ಲಿ, ನೀನೇ ಕೂಡ್ರನಾಗಲ್ಲಿ ಒಳ್ಳೇದಾಗ್ಲಿ ಅಂತ ಕರ್ಕೊಂಬಂದು ಬಿಡ್ತೀಯ.
ಹಾ. ಹ್ಮ್ ಹ್ಮ್.
ನಂದೇನಿಲ್ಲ, ಭಗವಂತ ಅವ್ನು ಕರ್ಕೊಂಬರೋದು.
ಇದು ನೀವು ನೀವೇ ಮಾಡ್ಕೊಂಡಿರೋದಾ ಇಲ್ಲ ನಿಮ್ಮ ತಾತ ಅವ್ರ ಕಾಲದ?
ನಾವೇ ನಾವೇ. ಹಾ, ಸಿದ್ದಾರೂಢ ಹುಬ್ಬಳ್ಳಿ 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 ಅಲ್ಲಿ ಕೊಡ್ತಾರೆ ನಮಗೆ.
ಹುಬ್ಬಳ್ಳಿಯ ಅಲ್ಲಿಂದ ತ- ತಗೊಂಡಿದ್ದ? ಕೊಡ್ತಾರೆ.
ಈ ದಿಸ್ ನೋಡಿದ್ರೆ ಅವರು ಕೊಡ್ತಾರೆ.
ಹಾ ಹಾ.
ಆ ಪರಮಾತ್ಮ ನಿಂಗೆ ಒಳ್ಳೇದು ಮಾಡ್ತಾನೆ ಬಿಡು. ಏನೋ ಜಗದೀಶ ಇನ್ನೂ ಚೆನ್ನಾಗಿ ಮಾಡಿಸ್ತಾನೆ. ನಮ್ದೇನಿಲ್ಲ, ಗುರಿ ಗೊಂಬೆ ಆಟ ಏಕ ಮಾಡ್ಕೊಂಡು ಹೋಗು, ಅದನ್ನ ಮಾಡ್ಕೊಂಬ ಸಾಕು.
ಈ- ಇನ್ನೊಂದು ಕೊನೆಯದಾಗಿ ಕೇಳ್ತೀನಿ. ಈಗ ಸುಮಾರು ಜನ ನಿಮ್ ನಿಮ್ ತರ ಬಟ್ಟೆ ಹಾಕೊಂಬಂದ್ರೆ ನಂಬಲ್ಲ, ಆ, ಕಳ್ಳರು ಹಾಗೆ ಹೀಗೆ ಆ ತರ.
ಹ್ಞೂ ಅಪ್ಪ ಅಪ್ಪ ಗೊತ್ತಾಗತ್ತದೆ, ಅದು ಗೊತ್ತಾಗತ್ತದೆ.
ಹಾ ಹಾ.
ಮಾತಾಡ್ತೀನಿ ಏನು ಗೊತ್ತಾಗತ್ತದ.
ಹ್ಮ್.
ಅವೆಲ್ಲ ಹೊಸ ಮಾತು, ಈ ಕಳ್ತನ ಮಾಡೋದು, ಸಿರ್ತನ ಮಾಡೋದು, ಈ ದನ ಕನ ಕಳ್ತನ ಮಾಡೋದು ಅವೆಲ್ಲ ಮಾಡಬಾರ್ದು.
ಹಾ.
ಪಕ್ಕ ಕೊಟ್ಟಿರ್ತಾನೆ, ಹೆಂಗಿರ್ಬೇಕು ಹಂಗಿರ್ಬೇಕು.
ಹ್ಮ್ ಹ್ಮ್
ನೀ ಮಿತಿ ಮರಿದ್ರಿಲ್ಲ, ನಾವೇನು
ಹ್ಮ್. ಸರಿ ಅಣ್ಣ.
ನಾವೇ ಇಲ್ಲ, ನನ್ನ ಕಾಲಿ ಬಿಡ್ತಾನೆ.
ಹಾ.
ಕರೆಕ್ಟಾಗಿದ್ರೆ ನೀವೆಲ್ಲ ಮಾಡಿ. ಅವನು ಅವನು ಲೋಕ ಸಂಚಾರಿ ಏನಪ್ಪ.
ಸರಿ ಅಣ್ಣ. ಈ ಹಾಡಿದ್ರೆ ಆಡ್ಬಿಡಿ.
ಭೂಮ ಭೂಮಂಡಲೊಳಗಿಂದ ಅಂಬಿನ ಮರ ಹುಟ್ಟಿ ಮರ ಮಾಯವಾಯ್ತಲ್ಲ ಶಂಭುಲಿಂಗ. ಉಳಲಿಲ್ಲ ಬಿಡಲಿಲ್ಲ ಮಳದುದ್ದಾತನೇ ಆಯ್ತು ಶಂಭೋಲಿಂಗ. ಪಾದಿಲ್ಲ ದಾದನೋ ಹತ್ತಿದನ ಮರ್ಗ ಶಂಭುಲಿಂಗ. ಕೈಯಿಲ್ಲ ದಾದನೋ ಕಿತ್ತಾನೋ ಅವನ ಶಂಭುಲಿಂಗ.
ಮೂಗಿಲ್ಲ ತಾತನು ಮೂಸಿ ನೋಡಿದ ನನ್ನ ಶಂಭುಲಿಂಗ. ಬಾಯಿಲ್ಲ ದಾತನು ಆತಿ ನೋಡಿದ ನನ್ನ ಶಂಭುಲಿಂಗ. ತಳವಿಲ್ಲ ದಾತನು ಹಾಕಿದ ಪುಟ್ಟಿಗ ಶಂಭುಲಿಂಗ. ಉಳಲಿಲ್ಲ ಬಿತ್ತಲಿಲ್ಲ ಮಳೆದು ದಾತನೇ ಆಯ್ತು ಶಂಭುಲಿಂಗ. ಸಾಕಾ?
ಸರಿ.
ಸಾಕು. ಭಗವಂತ ಅವನು. ಆ ಶ್ರೀಗರಿ ನಮ್ಮಿಂದ ಆಗಲ್ಲ, ಅವನ ಆಡ್ಸೋದು. ಏನಪ್ಪ, ಯಾರಪ್ಪಂದೇನಿಲ್ಲ.
ಸರಿ.